ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಶಿಳ್ಳಘಟ್ಟ ತಾಲ್ಲೂಕಿಗೆ ಬೀರಪ್ಪನಹಳ್ಳಿ ಗ್ರಾಮದ ನರಸಿಂಹಮೂರ್ತಿ ರವರು ಸಮಾಜ ಸೇವಕರಾಗಿ ಎಂಟ್ರಿ ಶಿಳ್ಳಘಟ್ಟ ತಾಲ್ಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀರಪ್ಪನಹಳ್ಳಿ ಗ್ರಾಮದ ಗೌಡನವರ ನರಸಿಂಹಮೂರ್ತಿ ರವರು ಶಿಳ್ಳಘಟ್ಟ ತಾಲ್ಲೂಕಿಗೆ ಸಮಾಜ ಸೇವಕರಾಗಿ ಎಂಟ್ರಿ ಕೊಟ್ಟಿದ್ದಾರೆ ಬೀರಪ್ಪನಹಳ್ಳಿ ಗ್ರಾಮದ ನರಸಿಂಹಮೂರ್ತಿ ರವರು ತಮ್ಮ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅನೇಕ ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ದೇಶ ವಿದೇಶಗಳಲ್ಲಿ ತಮ್ಮ ಸಮಾಜ ಸೇವೆಗಳನ್ನು ಮುಂದುವರಿಸಿಕೊಂಡಿದ್ದು ಬಂದಿರುತ್ತಾರೆ ತಮ್ಮ ಸ್ವಗ್ರಾಮವಾದ ಶಿಳ್ಳಘಟ್ಟ ತಾಲ್ಲೂಕಿನ ಬೀರಪ್ಪನಹಳ್ಳಿ ಗ್ರಾಮಕ್ಕೆ ಬಂದು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಿ ನಂತರ ಚಿಂತಾಮಣಿ ತಾಲ್ಲೂಕಿನ ಕಂಗಾನಹಳ್ಳಿ ಶ್ರೀ ಸೀತಾ ರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಪ್ರಯುಕ್ತವಾಗಿ ದೇವಾಲಯಕ್ಕೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ನಂತರ ಉಟ್ಲು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೂಜೆ ಸಲ್ಲಿಸಿ ದೇವಾಲಯಕ್ಕೆ ಬಂದಂತಹ ಸಾವಿರಾರು ಭಕ್ತರಿಗೆ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅನ್ನ ಸಂತರ್ಪಣೆಯನ್ನು ನೆರವೇರಿಸಿದರು ನಂತರ ಬಿ ವಿರಸ್ತೆ ಪಕ್ಕದಲ್ಲೇ ನೆಲೆಸಿರುವ ಶ್ರೀಕೃಷ್ಣಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ನರಸಿಂಹಮೂರ್ತಿ ರವರು ಶ್ರೀ ಮೀನಾಕ್ಷಿ ಟ್ರಸ್ಟ್ ಫೌಂಡೇಶನ್ ವತಿಯಿಂದ ದೇಶ ವಿದೇಶಗಳಲ್ಲಿ ತಮ್ಮ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿದ್ದು ನನ್ನ ಹುಟ್ಟೂರಾದ ಶಿಳ್ಳಘಟ್ಟ ತಾಲ್ಲೂಕಿಗೆ ಏನಾದರೂ ಸೇವೆ ಮಾಡಬೇಕೆಂದು ಬಂದಿದ್ದೇನೆ ತಾಲ್ಲೂಕಿನ ಜನತೆಯ ಸಹಕಾರದೊಂದಿಗೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಸಹೋದರರಾದ ಬೀರಪ್ಪನಹಳ್ಳಿ ದ್ಯಾವಪ್ಪ ನಾರಾಯಣ ಸ್ವಾಮಿ ನರಸಿಂಹರಾಜು ಕೃಷ್ಣ ಬಿ ಎಂ ನರಸಿಂಹ ಗೌಡ ನರಸಿಂಹ ಮೂರ್ತಿ ನವೀನ್ ಕುಮಾರ್ ಹರಿಕೃಷ್ಣ ಇನ್ನೂ ಮುಂತಾದವರು ಹಾಜರಿದ್ದರು ವರದಿ ನವೀನ್ ಕುಮಾರ್ ಎಸ್ ಎಲ್ ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾವು ಪ್ರಜಾ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ತಾಲೂಕಿಗೆ ವಾಪಸ್ ಬಂದಿದ್ದೀನಿ ಇಂಡಿಯಾ ಆಲ್ ಓವರ್ ಮಾಡ್ತಿದ್ದೆ ಬಟ್ ಈಗ ನಮ್ಮ ಊರು ನಮ್ಮ ತಾಲೂಕಿಗೆ ಮಾಡುವಂತ ಅವಕಾಶ ಇಲ್ಲೆಲ್ಲ ಕಲ್ಪ್ಸ್ಕೊಟ್ಟಿದ್ದಾರೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ನನ್ನನ್ನು ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರಿ ನಮ್ಮ ಊರು ಕಂಗನಹಳ್ಳಿ ಅಂದರೆ ನಮ್ಮ ಊರು ಪಕ್ಕ ಕಂಗನಹಳ್ಳಿ ಜಾತ್ರೆ ಮಹೋತ್ಸವ ಇದೆ ಅದು ಬಂದು ನಮ್ಮ ತಾತ ಮುತ್ತಾತ ಅಂದ್ರೆ ಕಾಲದಿಂದ ನಾವು ಅಲ್ಲಿ ನಮ್ಮ ಕೈಯಲ್ಲಾದಷ್ಟು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಈಗ ಅದು ಹೆಚ್ಚಿನ ಸೇವೆ ಮಾಡಲಿಕ್ಕೆ ಭಗವಂತ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೆಚ್ಚಿನ ಸೇವೆ ಮಾಡ್ತಾ ಇದ್ದೀವಿ ಇದು ಬಿಟ್ಟರೆ ಬೇರೆ ದೇವಸ್ಥಾನದಲ್ಲಿ ಯಾವುದಾದ್ರು ಮಾಡಿದ್ದೀರಾ ಎಲ್ಲಾನ ನಾವು ಆಲ್ ಓವರ್ ಇಂಡಿಯಾ ಮಾಡ್ತಾ ಇದ್ದೀವಿ ಇಲ್ಲಿ ರೀಸೆಂಟಾಗಿ ಬಂದ್ಬಿಟ್ಟು ಅವಣಿಯಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಅರೌಂಡ್ ಒನ್ ಪಾಯಿಂಟ್ ಟು ಲ್ಯಾಕ್ಸ್ ಮೆಂಬರ್ಸ್ಗೆ ಅಲ್ಲೇ ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ ಈಗ ಮತ್ತೆ ಪುನಃ ಅಲ್ಲಿ ಕನ್ಪುರದಲ್ಲಿ ಒಂದು ದೇವಸ್ಥಾನ ಕಬಾಳಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲೂ ಮಾಡ್ತಾ ಇದ್ದೀವಿ ಈಗ ಮೊನ್ನೆ ಇಡಿಸನ್ ಕುಂಭಮೇಳ ನಡೀತಲ್ಲ ಅಲ್ಲೂ ಸಹ ಇಡ್ ನಾವು ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ ಕೋಲ್ಕತ್ತಾದಲ್ಲಿ ಒಂದು ಪ್ಲೇಸಲ್ಲಿ ಕಾಳಿಕಂಬ ದೇವಸ್ಥಾನದಲ್ಲಿ ಅಲ್ಲೂ ಸಹ ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ ಬಟ್ ನಮಗೆ ಎಲ್ಲೆಲ್ಲ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇದೀವಿ ಮುಂದಿನ ದಿನಗಳಿಗೆ ಮುಂದಿನ ದಿನ ಸಮಾಜ ಸೇವೆ ಮತ್ತು ನಮ್ಮ ತಾಲೂಕು ಕೆಲವೊಬ್ರು ಅದರ ಇಂಟೆನ್ಷನ್ಸ್ ಕೆಲವೊಬ್ಲ್ಲ ಬಂದ್ಬಿಟ್ಟು ಬೇರೆ ಎಲ್ಲೆಲ್ಲೂ ಮಾಡ್ತೀರಾ ನೀವು ಬಂದ್ಬಿಟ್ಟು ನಮ್ಮ ತಾಲೂಕು ನಮ್ಮ ತಾಲೂಕಲ್ಲಿ ನೀವು ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ ಅದಕ್ಕೋಸ್ಕರ ಈಗ ನಮ್ಮ ತಾಲೂಕಿಗೆ ನಾನು ಹುಟ್ಟಿದ ಊರಿಗೆ ಬಂದಿದ್ದೀನಿ ಸರ್ ಈಗ ನರಸಿಂಹಮೂರ್ತಿ ಅವರು ಸರ್ ಇಷ್ಟು ದಿನಗಳಿಂದ ಸಮಾಜ ಸೇವೆ ಚೆನ್ನಾಗಿ ಆರ್ಥಿಕವಾಗಿದ್ದು ಬರಲಿಲ್ಲ ಈಗ ಬಂದಿದ್ದಾರೆ ಅಂತ ಹೇಳಿದ್ರೆ ರಾಜಕೀಯವಾಗಿ ಚರ್ಚೆನೂ ಆಗ್ತಾ ಇದೆ ಅವರು ಜಡ್ ಪಿಗೆ ಏನಾದರೂ ಅಂತ ಅಂತೇಳಿ ಇದು ಮಾಡ್ತಾ ಇದ್ದಾರೆ ಸರ್ ನಾವು ಒಂದು ಇದ್ವಿ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ಇದ್ವಿ ಬಟ್ ಈಗ ಅದು ಏನು ಪಬ್ಲಿಸಿಟಿ ಈಗ ಮಾಧ್ಯಮ ಮಿತ್ರರು ಮತ್ತು ಇವರೆಲ್ಲ ಆಟೋಮೆಟಿಕ್ಕಾಗಿ ಅದು ಜನರೇಟ್ ಮಾಡ್ತಾ ಇದ್ದಾರೆ ಅದಾಗಿ ಕೆಲವೊಂದು ಕಡೆ ಇಲ್ಲೂ ಬೇ ಶಿಡ್ಲಘಟ್ಟ ತಾಲೂಕಲ್ಲೂ ಮಾಡಿದ್ದೀವಿ ಬಟ್ ಎಲ್ಲೂ ತೋರಿಸ್ಕೊಳ್ಳಿಲ್ಲ ಈಗ ತೋರಿಸ್ಕೊಳ್ಳೋ ಅವಕಾಶ ಬಂದಿದೆ ಅದನ್ನು ಅಟ್ಲೀಸ್ಟ್ ನಾವು ಪ್ರಚಾರ ಅನ್ನೋದಕ್ಕೆ ಅದೆಲ್ಲ ನಾವು ಸಮಾಜ ಸೇವೆ ಮಾಡ್ತಾ ಇರೋದನ್ನು ಕೆಲವೊಬ್ಬರು ಗುರುತಿಸ್ತಾ ಇದ್ದಾರೆ ಸರ್ ಈಗ ಯಾವ ಪಕ್ಷದಿಂದ ಬರ್ತಾರೆ ಸಮಾಜ ಸೇವೆ ಮಾಡ್ಕೊಂಡು ಅಂತ ಹೇಳ್ತಾರೆ ಪಕ್ಷ ಅನ್ನೋದು ಇನ್ನೂ ಇನ್ನೂ ಡಿಸೈಡ್ ಮಾಡಿಲ್ಲ ನಾವು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಸರ್ ರಾಜಕೀಯ ಕೋರ್ಟ್ನಲ್ಲಿ ಬಂದೇ ಬರ್ತೀರಿ ಅದು ಯೋಚನೆ ಮಾಡಿ ಯೋಚನೆ ಮಾಡಿ ಕಾಲವೇ ಅದು ನಿರ್ಣಯ ಮಾಡುತ್ತೆ ಸರ್ ಲಾಸ್ಟ್ ಟೆನ್ ಇಯರ್ ಬ್ಯಾಕ್ಸ್ ಏನು ಬಂದಿದ್ರಂತಲ್ಲ ಒಂದ್ಸಲ ಊಟದ ಎಲ್ಲ ವ್ಯವಸ್ಥೆ ಮಾಡಿದಂತೆ ರಾಜಣ್ಣ ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕು ನಮ್ಮ ಊರಲ್ಲಿ ರಾಜಣ್ಣ ಅವ್ರು ಇರ್ಬೇಕಾದ್ರೆ ಇಲ್ಲಿ ಮಾಡಿದ್ವಿ ಇಲ್ಲಿ ಸುಮಾರು ಕಡೆ ಮಾಡಿದ್ವಿ ಹೌದು ಇಲ್ಲಿ ನಾರಾಯಣ ದಾಸರಹಳ್ಳಿಯಲ್ಲೂ ಸಹ ಮಾಡಿದ್ವಿ ಬಟ್ ನಾವಲ್ಲೆಲ್ಲ ಮೀಡಿಯ ಮುಂದೆ ಬಂದಿರಲಿಲ್ಲ ಸರ್ ತಾಲೂಕಿಗೆ ಏನನ್ನ ಯೋಜನೆಗಳು ಮಾಡ್ಕೊಂಡಿದ್ರೆ ಸರ್ ತಾಲೂಕು ಯೋಜನೆಗಳು ನಮ್ದೇ ಆದ ಯೋಜನೆಗಳು ಇರುತ್ತೆ ಅದನ್ನೆಲ್ಲ ಶಾರ್ಟ್ಲಿ ವಿಲ್ ಡಿಸ್ಕ್ಲೋಸ್ ನಿಧಾನವಾಗಿ ಯೋಚನೆ ಮಾಡೋದಿಲ್ಲ ಸರ್ ಮುಂದಿನ ದಿನಗಳಲ್ಲಿ ಈಗ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೋರಿಸ್ಕೊಳ್ತೀರಾ ಇವತ್ತು ಕಂಗನಹಳ್ಳಿಯಲ್ಲಿ ಊಟದ ವ್ಯವಸ್ಥೆ ಮಾತ್ರ ಇರುತ್ತೆ ಇಲ್ಲ ಸಮಾಜ ಸೇವೆ ಸಕ್ರಿಯವಾಗಿ ತೊಳಸ್ಕೊಳ್ತೀರಿ ಮತ್ತೆ ಇಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಬರುವಂಥವ್ರು ನಿಮ್ಮನ್ನು ಭೇಟಿ ಮಾಡ್ಬೇಕಂದ್ರೆ ಯಾವ ತರ ನೀವು ಕಾರ್ಯ ಇಲ್ಲೇ ನಮ್ದು ಇಲ್ಲೇ ಸ್ವಂತ ಊರು ಇಲ್ಲೇ ಸ್ವಂತ ಮನೆ ಇದೆ ಇಲ್ಲೇ ಮೀಟ್ ಮಾಡೋದು ಇನ್ನೂ ಸಹ ಇನ್ನೂ ಒಂದು ಪ್ಲೇಸ್ ಒಂದು ಐಡೆಂಟಿಫಿಕೇಷನಲ್ಲಿ ಇದೀವಿ ಅಲ್ಲೂ ಸಹ ಅಕಸ್ಮಾತ್ ಆಗಿ ಜನರಿಗೆ ಈಸಿಯಾಗಿ ರೀಚ್ ಐಡೆಂಟಿಫಿಕೇಶನ್ ಪ್ಲೇಸು ಇದೀವಿ ಅಲ್ಲೂ ಒಂದು ಪ್ಲೇಸ್ ಐಡೆಂಟಿಫಿಕೇಷನ್ ಆಗಿ ಅಲ್ಲೊಂದು ಮನೆ ಕಟ್ಟದ ಮೇಲೆ ಅಲ್ಲೂ ಸಹ ರೀಚ್ ಆಗಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್ ಈಗ ಸಮಾಜ ಸೇವೆ ಅಂದ ತಕ್ಷಣ ಅನ್ನ ಸಂತರ್ಪಣೆ ದೇವಸ್ಥಾನಗಳು ಜೀರ್ಣೋದ್ಧಾರಗಳು ಇದೇ ಇರುತ್ತೆ ನಿಮ್ಮ ವಿಶೇಷವಾಗಿ ಯುವಕರಿಗೆ ಇಲ್ಲಿ ಉದ್ಯೋಗ ನಿರುದ್ಯೋಗಗಳಾಗಿದ್ದಾರೆ ಇಲ್ಲಿ ಸ್ವಲ್ಪ ಆ ಥರ ಬಂದಾಗ ಅವ್ರಿಗೇನು ಯೋಚನೆಗಳಿಸುತ್ತೆ ನಾವು ಸ್ಮಾರ್ಟ್ ಆಗಿ ಯೋಚನೆ ಮಾಡ್ತೀವಿ ಆ ಸ್ಮಾರ್ಟ್ ಟೆಕ್ನಾಲಜಿನ ಅಳವಡಿಕೆ ಮಾಡ್ತೀವಿ ಈಗ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸಲ್ಲೆಲ್ಲ ಸ್ಮಾರ್ಟ್ ಟೆಕ್ನಾಲಜಿ ಇಲ್ಲ ನಾನು ಆಲ್ರೆಡಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಸ್ ಐಡೆಂಟಿಫಿಕೇಷನ್ ಮಾಡಿದ್ದೀನಿ ಬಟ್ ಅಲ್ಲೆಲ್ಲ ಒಂದು ಸ್ಮಾರ್ಟ್ ಟೆಕ್ನಾಲಜಿನ ಅಪ್ಗ್ರೇಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಯಾಕೆಂದರೆ ವಿ ಆರ್ ಇನ್ ಸ್ಮಾರ್ಟ್ ಡ್ರೈವಿಂಗ್ ಸರ್ ಬರೀ ಸರ್ಕಾರ ಈಗ ಆರ್ಥಿಕವಾಗಿ ಹಿಂದುಳಿದ ಸ್ಕೂಲುಗಳಿದ್ದರೆ ಅದಕ್ಕೂ ಸಹ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂಚೂರು ನಾವು ಡಿಸ್ಕಷನ್ ಮಾಡಿ ಟ್ರಸ್ಟಲ್ಲಿ ಒಂಚೂರು ಆಲೋಚನೆ ಮಾಡಿ ದೆನ್ ವಿಲ್ ಟೇಕ್ ಎ ಕಾಲ್ ಸರ್ ಟ್ರಸ್ಟು ಫೌಂಡೇಶನ್ ಟ್ರಸ್ಟ್ ಸರ್ ಇದು ನರಸಿಂಮೂರ್ತಿ ಸರ್ ಅಂದರೆ ಬಿರುಪ್ನಲ್ಲಿ ಗೌಡ್ರನ್ನವರ ನರಸಿಮೂರ್ತಿ ಅಂತ ಮಾತ್ರ ಗೊತ್ತಾಗ್ತಾ ಇದೆ ತಮ್ಮ ಹಿನ್ನೆಲೆ ಏನು ಸರ್ ಸರ್ ಬೇಸಿಕಲಿ ಐ ಆಮ್ ಎನ್ ಬಿಸ್ನೆಸ್ ಮ್ಯಾನ್ ವಿ ಆರ್ ಅಕ್ರಾಸ್ ದ ಇಂಡಿಯಾ ಪ್ರೆಸೆನ್ಸ್ ಕಂಪನಿ ಅದರಲ್ಲಿ ನಾನು ಟೆಕ್ನಿಕಲ್ ಡೈರೆಕ್ಟರ್ ಆಗಿದ್ದೀನಿ ಆ್ಯಂಡ್ ವಿ ಆರ್ ಆಲ್ರೆಡಿ ಸಮ್ ಆಫ್ ದಿ ಎಕ್ವಿಪ್ಮೆಂಟ್ಸ್ ವಿ ಆರ್ ಮ್ಯಾನುಫ್ಯಾಕ್ಚರಿಂಗ್ ಇನ್ ಇಂಡಿಯಾ ಆ್ಯಂಡ್ ದೆನ್ ವಿ ಆರ್ ಎಕ್ಸ್ಪೋರ್ಟಿಂಗ್ ಟು ಫಾರ್ಟಿ ಫೋರ್ ಕಂಟ್ರೀಸ್